ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ಸ್ಪೈಸಿಯಾಗಿ ಒಂದು ಟೊಮೆಟೊ ಸಾರು ಮಾಡುವ. ಆರು ಟೊಮೆಟೊ ಬೇಕು ಇದಕ್ಕೆ. ನಾಲ್ಕನ್ನು ನೀರಲ್ಲಿ ಹಾಕಿದ್ದೆ, ಎರಡನ್ನು ಕೊಚ್ಚಿಟ್ಟಿದ್ದೆ. ಎರಡು ಚಮಚ ಕೊತ್ತಂಬರಿ, ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಬೇಕು, ಹತ್ತು ಕಾಳು ಮೆಣಸು, ಚೂರು ಹುಣಸೆಹಣ್ಣು, ಎರಡು ಚಮಚ ಜೀರಿಗೆ. ಈಗ ಮಾಡುವುದು ಹೇಗೆ ನೋಡುವ. ಈಗ ಟೊಮೆಟೊ ಹಣ್ಣು ಬೇಯಿಸಲಿಟ್ಟಿದ್ದೆ. ಆಮೇಲೆ ಈ ಕೊಚ್ಚದ್ದನ್ನು ಕೂಡ ಇದಕ್ಕೆ ಹಾಕವು. ಸರಿಯಾಗಿ ಬೇಯವು ಇದು. ಆ ನೀರನ್ನು ಬೀಸಾಕೋದು ಬೇಡ. ಈಗ ಫಸ್ಟ್ ಬೆಳ್ಳುಳ್ಳಿ ಫ್ರೈ ಮಾಡವು. ಇದ್ರ ಎಲ್ಲ ಸಾಮಾನನ್ನ ಹುರಿಯವು. ಆಮೇಲೆ ಇದ್ರ ಜೊತೆ ಕೊತ್ತಂಬರಿ, ಜೀರಿಗೆ, ನಾನು ಮೆಣಸು ತೋರ್ಸಲೇ ಮರ್ತಿದ್ದೆ, ಈಗ ಹಾಕ್ತಾ ಇದ್ದೆ. ಒಂದು ಐದು ಆರು ಒಣ ಮೆಣಸು, ಆಮೇಲೆ ಜೊತೆಗೆ ಕಾಳು ಮೆಣಸು, ಎಲ್ಲ ಹಾಕಿ ಫುಲ್ ಹುರಿಯವು. ಈ ಮಳೆಗಾಲಕ್ಕಂತೂ ತುಂಬಾನೇ ರುಚಿ ಇತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಟೊಮೆಟೊ ಹಣ್ಣು ಬೆಂದ ಕೂಡಲೇ ಅದ್ರ ಜೊತೆಗೆ ಈ ಮಸಾಲೆಯನ್ನ ಹಾಕಿ ಬೇಯಿಸುದು.
ಘಮ ಘಮ ಪರಿಮಳ ಬರ್ತಾ ಇದ್ದು ಮಸಾಲೆದು. ಈಗ ಮಸಾಲೆಯನ್ನು ಬೀಸಲು ಹಾಕುವ. ಹುಣಸೆಹಣ್ಣು ಎಲ್ಲ ಮಸಾಲೆ ಒಟ್ಟಿಗೆ ಹಾಕಿ ಬೀಸುದು. ಚೂರೇ ಚೂರು ಕಾಯಿ ತುರಿಬೇಕು. ಆಮೇಲೆ ಬೇಯಿಸಿ ಸಿಪ್ಪೆ ತೆಗೆದದ್ದು ಟೊಮೆಟೊ ಹಣ್ಣು. ಇಷ್ಟು ನೈಸ್ ಪೇಸ್ಟ್ ಆಗೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಈ ಹೋಳು ಸಹ ಬೆಂದು ಈಗ ಚೂರೇ ಚೂರು ನಾನು ಸಕ್ಕರೆ ಹಾಕ್ತಾ ಇದ್ದೆ. ಬೆಲ್ಲ ಬೇಕಾದ್ರೂ ಹಾಕ್ಲಕ್ಕು. ಈಗ ಈ ಮಸಾಲೆ ಇದಕ್ಕೊಂದು ಸ್ವಲ್ಪ ನೀರು ಸೇರ್ಸಿ ಹಾಕ್ತಾ ಇದ್ದೆ. ಇಷ್ಟು ಚೆನ್ನಾಗಿ ಬಂತು. ಈಗ ಇದಕ್ಕೆ ಇನ್ನೊಂದು ಚೂರು ನೀರು. ಈಗ ಒಂದು ಒಗ್ಗರಣೆ ಫುಲ್ ಕುದಿಯವು ಇದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಿದ್ರೆ ಹಾಕಿ ತುಂಬಾ ಚೆನ್ನಾಗಿ ಬಂತು. ನಾನು ಕರಿಬೇವು ಹಾಕ್ತಾ ಇದ್ದೆ.
ಫುಲ್ ಕುದೀತಾ ಇದ್ದು ಸಾರು ಈಗ. ಈಗ ಅದಕ್ಕೊಂದು ಒಗ್ಗರಣೆ. ಫಸ್ಟ್ ಬೆಳ್ಳುಳ್ಳಿ, ಎಣ್ಣೆ, ಚೂರು ಒಣಮೆಣಸು, ಆಮೇಲೆ ಜೀರಿಗೆ, ಉದ್ದಿನಬೇಳೆ, ಆಮೇಲೆ ಸಾಸಿವೆ. ಫೈನಲಿ ಒಂದು ಒಗ್ಗರಣೆ ಕೊಟ್ಟರೆ ಆತು. ಈಗ ಒಗ್ಗರಣೆ ರೆಡಿ ಆಯ್ತು. ಇದಕ್ಕೆ ಹಾಕುವ ಈಗ. ಸಾರು ರೆಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.